ಅಯ್ಯ, ತಾವು ಯಾರು? ಇಲ್ಲಿಗೆ ಬಂದ ಕಾರಣವೇನು? ಹಾ, ರಾಮ! ಈತ ದಶರಥ ಪುತ್ರ ಶ್ರೀ ರಾಮಚಂದ್ರ ಪ್ರಭುವೇ. ನನ್ನ ರಾಮನೇ, ನನ್ನ ರಾಮನೇ, ರಾಮ!
ತಾವು ಯಾರು?
ನಾನು ತಮ್ಮ ಪಾದಸೇವಕ ಅಂಜನಿ ಪುತ್ರ ಹನುಮಂತ.
ಯಾರೋ ನನ್ನ ಅತ್ತಿಗೆ ಸೀತೆಯನ್ನು ಹೊತ್ತೊಯ್ದಿದ್ದಾರೆ. ನಿನಗೇನಾದರೂ ತಿಳಿದಿದೆಯಾ ಹನುಮಂತ? ಆಕೆಯನ್ನು ಹುಡುಕುತ್ತಾ ನಾವಿಬ್ಬರು ಇಲ್ಲಿಗೆ ಬಂದಿದ್ದೇವೆ. ನಿಮಗೇನಾದರೂ ತಿಳಿದಿದೆಯೇ ಹನುಮಂತ?
ಯೋಚಿಸಬೇಡಿ, ನಿಮ್ಮ ಕಾರ್ಯದಲ್ಲಿ ನಾನು ಭಾಗಿಯಾಗಿರುತ್ತೇನೆ. ನಿಮಗೆ ನಾನು ಸಹಾಯ ಮಾಡುತ್ತೇನೆ.
ಹಾ, ಹೌದೇ?
ಆದರೆ ಅದಕ್ಕಿಂತ ಮುಂಚೆ
ಯಾರು ಈತ?
ಈತ ವಾನರರ ರಾಜ ಸುಗ್ರೀವ. ತನ್ನ ಅಣ್ಣನ ಕಪಟದಿಂದ ರಾಜ್ಯ ಕಳೆದುಕೊಂಡು ಕಾಡು ಮೇವು ಅಲೆಯುತ್ತಿರುವ ಮೇಧಾವಿ.
ಶ್ರೀರಾಮಚಂದ್ರ, ನಾನು ನಿಮ್ಮಲ್ಲಿ ಆಶ್ರಯ ಬೇಡಿ ಬಂದಿದ್ದೇನೆ. ಆ ನನ್ನ ಅಣ್ಣ ವಾಲಿ ಕ್ರೂರಿಯನ್ನು ಕೊನೆಗಣಿಸಿ ನನ್ನ ರಾಜ್ಯವನ್ನು ನನಗೆ ಮರಳಿಸಿಕೊಡಿ ದೇವ. ಇದು ನಾನು ನಿಮ್ಮಲ್ಲಿ ಕೇಳುತ್ತಿರುವ ಭಿಕ್ಷೆ.
ಹೇಳಿ ಸುಗ್ರೀವರಾಯರೇ, ನಮ್ಮಲ್ಲಿ ಆಶ್ರಯ ಬೇಡಿ ಬಂದವರಿಗೆ ಅಭಯ ನೀಡುವುದೇ ನಮ್ಮ ಧರ್ಮ.
ಶ್ರೀರಾಮಚಂದ್ರ ಪ್ರಭುವಿಗೆ ಜಯವಾಗಲಿ. ಶ್ರೀರಾಮಚಂದ್ರ ಪ್ರಭುವಿಗೆ ಜಯವಾಗಲಿ. ಶ್ರೀರಾಮಚಂದ್ರ ಪ್ರಭುವಿಗೆ ಜಯವಾಗಲಿ.
ಮುಂದೇನಾಯ್ತು ದಾಸ್ರಿ? ಶ್ರೀರಾಮನಿಗೆ ಸಿಕ್ಕಿಲ್ಲ ಸೀತಾಮಾತೆ? ಹೇಳಿ ಹೇಳಿ.
ಅಳಿಲೆ, ನೀನು ಯಾವಾಗಲೂ ಎಗರುತ್ತಲೇ ಓಡಾಡುವುದು, ಅದರಿಂದ ನಿನಗೆಲ್ಲವೂ ಆತುರ. ಆತುರ ಪಡಬೇಡ ಅಳಿಲೆ. ರಾಗ ಗತಾರಸಾಯನವನ್ನು ಸವಿಯಬೇಕೇ ಹೊರತು ಮುಕ್ಕಬಾರದು.
ಆಯ್ತು ದಾಸ್ರಿ, ಮುಂದೇನಾಯ್ತು ಹೇಳಿ.
ಕೊಟ್ಟ ಮಾತನ್ನು ತಪ್ಪಲಾರ ನಮ್ಮ ಶ್ರೀರಾಮ. ವಾಲಿಯನ್ನು ಕೊಂದು ಸುಗ್ರೀವನಿಗೆ ಪಟ್ಟ ಕಟ್ಟಿದನು. ಸುಗ್ರೀವನು ತನ್ನ ಮಾತಿನಂತೆ ವಾನರ ಸೇನೆಯನ್ನು ನಾಲ್ಕು ದಿಕ್ಕುಗಳಿಗೂ ಕಳುಹಿಸಿದನು ಸೀತೆಯನ್ನು ಹುಡುಕಿ ತರಲು.
ಸಿಕ್ಕಿಲ್ಲ ಸೀತಾಮಾತೆ? ಹೇಳಿ.
ಅಯ್ಯೋ ಕೇಳು ಅಳಿಲೆ, ಪಕ್ಷಿರಾಜ ಜಟಾಯುವಿನಿಂದ ವಿಷಯ ತಿಳಿದ ವಾನರ ಸೇನೆ ದಕ್ಷಿಣ ದಿಕ್ಕಿಗೆ ಹೊರಟು ಸಮುದ್ರ ತೀರ ಸೇರಿದರು.
ಆಮೇಲೆ
ಹನುಮಂತನು ಸಮುದ್ರವನ್ನು ದಾಟಿ ಲಂಕಾದಹನ ಮಾಡಿ ಬಂದು ರಾಮನಿಗೆ ಎಲ್ಲಾ ವಿಷಯ ತಿಳಿಸಿದನು.
ಹನುಮಂತ ಹಾರ್ಕೊಂಡೋದಾಗೆ ಎಲ್ಲರೂ ಹಾರ್ಕೊಂಡೋದ್ರಾ?
ಇಲ್ಲ ಇಲ್ಲ, ಹನುಮಂತನೊಬ್ಬರಿಗೆ ಮಾತ್ರ ಶಕ್ತಿ ಇದ್ದದ್ದು.
ಮತ್ತೆಲ್ಲರೂ ಹೆಂಗು?
ನೀನೇ ನೋಡು.
ಈ ಸಮುದ್ರನ ಹೆಂಗಪ್ಪ ದಾಟೋದು? ಕಲ್ಬಂಡೆಗಳನ್ನ ಹಾಕೋದು, ಸೇತುವೆ ಕಟ್ಟೋದು, ಅದ್ರ ಮೇಲೆ ನಡ್ಕೊಂಡು ಹೋಗೋದು ಅಷ್ಟೇ. ಆದ್ರೆ ಈ ಸಮುದ್ರ ತುಂಬಾ ಆಳವಲ್ವಾ? ತುಂಬಾ ಬಂಡೆಗಳು ಬೇಕಾಗಲ್ವಾ? ಮೇಲ್ಗಡೆ ಬರ್ತಾನೆ ಇಲ್ವಲ್ಲ? ತುಂಬಾ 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 ಬಂಡೆಗಳು ಬೇಕು. ತುಂಬಾ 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 ಬಂಡೆಗಳು ಬೇಕು. ಹಿಂಗೆ ಆದ್ರೆ ಆ ಲಂಕೆ ಮುಟ್ಟೋಷ್ಟೊತ್ತಿಗೆ ರಾವಣನಲ್ಲೆಲ್ಲ ಉದ್ರಕ್ ತಲೆ ಬಿಳಿ ಕೂದಲು ಬಂದು ತಾತಪ್ಪ ಆಗಿರ್ತಾನೆ. ತಾತಪ್ಪ, ತಾತಪ್ಪ, ತಾತಪ್ಪ.
ಸದ್ದು, ಏನಿದು ನಿಮ್ಮ ಗಲಾಟೆ?
ಅವಾಗಿಂದ ಬಂಡೆಗಳನ್ನ ಹಾಕ್ತಾನೆ ಇದ್ದೀನಿ, ಮೇಲ್ಗಡೆ ಬರ್ತಾನೆ ಇಲ್ಲ. ಅದಕ್ಕೆ ಸೇತುವೆ ಕಟ್ಟಕ್ ತುಂಬಾ ಕಷ್ಟ ಆಗ್ತಿದೆ.
ಶ್ರೀರಾಮ್.
ಬಂಡೆ ನೀರಲ್ಲಿ ತೇಲ್ತಾ ಇದೆ.
ಫೋನು ಎಲ್ಲಿ? ಚಾರ್ಜ್ ಇಲ್ಲ, ಫೋಟೋ ತೆಗ್ದ್ಲಾ?
ಜಯವಾಗಲಿ.
ಸಾಕಾ?